ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ರಂಜಾನ್ ಪ್ರಿಪ್ರೇಷನ್ ಮಾಡಿದ್ದೇನಂತ ನಿಮ್ಮೊಂದಿಗೆ ಶೇರ್ ಮಾಡ್ತಿದ್ದೇನೆ. ಈ ವಿಡಿಯೋದಲ್ಲಿ ನಾನು ಕೆಲವೊಂದು ರಂಜಾನ್ ಪ್ರಿಪ್ರೇಷನ್ ಐಡಿಯಾಸ್ಗಳನ್ನು ಕೊಟ್ಟಿದ್ದೇನೆ. ಇದರಿಂದ ನಮಗೆ ರಂಜಾನಲ್ಲಿ ತುಂಬ ಟೈಮನ್ನು ಸೇವ್ ಮಾಡಬಹುದು. ಮೊದಲಿಗೆ ನಾನು ಬಾದಾಮ್ ಮಿಲ್ಕ್ ಶೇಕ್ ಮಾಡಲಿಕ್ಕೆ ಬಾದಾಮ್ ಪೇಸ್ಟನ್ನು ಮಾಡ್ತಿದ್ದೇನೆ. Almondpaste ಮಾಡಲಿಕ್ಕೆ ನಾನು ಅರ್ಧ ಕೆಜಿಯಷ್ಟು ಆಲ್ಮಂಡ್ಸನ್ನು ರಾತ್ರಿ ನೆನೆಸಿ ಹಾಕಿದ್ದೆ. ನಾನು ಆಲ್ಮಂಡ್ಸ್ನ ಸ್ಕಿನ್ ರಿಮೂವ್ ಮಾಡಿಕೊಂಡಿದ್ದೇನೆ. ಇನ್ನು ಎಷ್ಟು ಬೇಕು ಅಷ್ಟು ನೀರನ್ನು ಸೇರಿಸಿಕೊಂಡು ಒಳ್ಳೆ ಪೇಸ್ಟ್ ಥರ ಇದನ್ನು ಗ್ರೈಂಡ್ ಮಾಡ್ಕೊಂಡು ತೆಗೆದುಕೊಂಡಿದ್ದೇನೆ. ಚೆನ್ನಾಗಿ ಗ್ರೈಂಡ್ ಆದ ಈ ಆಲ್ಮಂಡ್ ಪೇಸ್ಟನ್ನು ನಾನು ಒಂದು ಪಾತ್ರೆಗೆ ತೆಗೆದುಕೊಳ್ತೇನೆ. ಮಿಕ್ಸಿಯ ಜಾರಲ್ಲಿ Almondpaste ಇರೋದ್ರಿಂದ ಮಿಕ್ಸಿಯ ಜಾರಿಗೆ ಸ್ವಲ್ಪ ನೀರನ್ನು ಸೇರಿಸಿಕೊಂಡು ಅದನ್ನು ಕಲಸಿಕೊಂಡು ಸೇರಿಸಿಕೊಂಡಿದ್ದೇನೆ. ಪೇಸ್ಟ್ ಒಂದು ಸ್ವಲ್ಪ ದಪ್ಪ ಇದ್ದದಕ್ಕೆ ನಾನು ಇನ್ನೂ ಒಂದು ಸ್ವಲ್ಪ ನೀರನ್ನು ಸೇರಿಸಿಕೊಂಡಿದ್ದೇನೆ. ಟೋಟಲ್ ಆಗಿ 500 ml ಅಷ್ಟು ನೀರನ್ನು ಸೇರಿಸಿಕೊಂಡಿದ್ದೇನೆ. ಆಮೇಲೆ 1 ಕಪ್ಪಷ್ಟು ಸಕ್ಕರೆ ಹಾಗೆ 1 ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಸೇರಿಸಿಕೊಂಡಿದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಮಿಕ್ಸ್ ಮಾಡಿಕೊಂಡು ಇನ್ನು ನಾವು ಇದನ್ನು ಕುಕ್ ಮಾಡಲಿಕ್ಕುಂಟು. ನಾನು ಇದಕ್ಕೆ ಈಗ 1 ಕಪ್ಪಷ್ಟು ಸಕ್ಕರೆಯನ್ನು ಸೇರಿಸಿಕೊಂಡದ್ದು. ಮತ್ತೆ ನಾವು ಇದನ್ನು ಮಿಲ್ಕ್ ಶೇಕ್ ಮಾಡ್ತೇವಲ್ಲ, ಆಗ ನಮಗೆ ಇದರ ಸ್ವೀಟ್ನೆಸ್ಸನ್ನು ಅಡ್ಜಸ್ಟ್ ಮಾಡ್ಕೊಳ್ಬಹುದು. ಈ ಪೇಸ್ಟನ್ನು ಚೆನ್ನಾಗಿ ಕುಕ್ ಮಾಡ್ಕೊಳ್ಬೇಕು. ಇದು ವೈಟ್ ವೈಟ್ ಥರ ಇರದೆ ಸ್ವಲ್ಪ ಟ್ರಾನ್ಸ್ಲೂಸೆಂಟ್ ಆಗುವ ತನಕ ನಾವು ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೊಳ್ಬೇಕು. ನೋಡಿ, ಇದೀಗ ಆಗ್ತಾ ಬಂತು. ಈಗ ಇದು ಪರ್ಫೆಕ್ಟ್ ಆಗಿದೆ. ಇಷ್ಟು ಆದಮೇಲೆ ನಾವು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಮೊದಲು ತಣ್ಣಗಾಗಿಸ್ಕೊಳ್ಳೋಣ. ಈ ಆಲ್ಮಂಡ್ ಪೇಸ್ಟನ್ನು ನಾನು ಐಸ್ ಕ್ಯೂಬ್ ಟ್ರೇಯಲ್ಲಿ ಸೆಟ್ ಆಗಲಿಕ್ಕೆ ಇಡ್ತೇನೆ. ಅದಕ್ಕೋಸ್ಕರ ಹಾಕಲಿಕ್ಕೆ ನನಗೆ ಈಸಿ ಆಗಲಿ ಅಂತ ನಾನೊಂದು ಜಗ್ಗಲ್ಲಿ ಇದನ್ನು ಪೋರ್ ಮಾಡ್ಕೊಳ್ತೇನೆ. ನಾನು ಈ ವಿಡಿಯೋದಲ್ಲಿ ಕೆಲವೊಂದು ಟೈಮ್ ಸೇವಿಂಗ್ ಐಡಿಯಾಸ್ಗಳನ್ನು ಶೇರ್ ಮಾಡಿಕೊಂಡಿದ್ದೇನೆ. ಇಂಥ ಪ್ರಿಪ್ರೇಷನ್ಗಳನ್ನೆಲ್ಲ ನಾವು ರಂಜಾನ್ ತಿಂಗಳಲ್ಲೇ ಮಾಡಬೇಕಂತ ಇಲ್ಲ. ನಾರ್ಮಲ್ ಡೇಸಲ್ಲಿ ಸಹ ನಾವು ಈ ಥರ ಮೀಲ್ ಪ್ರಿಪ್ ಮಾಡಿಕೊಂಡ್ರೆ ನಾವು ನಮ್ಮ ಹೆಚ್ಚಿನ ಟೈಮನ್ನು ಸೇವ್ ಮಾಡ್ಕೊಳ್ಬಹುದು. ಐಸ್ ಕ್ಯೂಬ್ ಟ್ರೇಯಲ್ಲಿ ಈ ಥರ ಆಲ್ಮಂಡ್ ಪೇಸ್ಟನ್ನು ಫ್ರೀಝರಲ್ಲಿ ಇಟ್ಕೊಂಡು ಸೆಟ್ ಮಾಡ್ಕೊಳ್ತೇನೆ. ಈ ಥರ ಮೊದಲೇ ಆಲ್ಮಂಡ್ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಗಳಿಗೆಯಲ್ಲಿ ಇಫ್ತಾರ್ಗೆ ಒಂದು ಒಳ್ಳೆಯ ಡ್ರಿಂಕನ್ನು ರೆಡಿ ಮಾಡ್ಕೊಳ್ಬಹುದು. ಇನ್ನು ಈ ಪೇಸ್ಟ್ ಚೆನ್ನಾಗಿ ಸೆಟ್ ಆಗಲಿಕ್ಕೆ ನಾನು ಫ್ರೀಝರಲ್ಲಿ ಇಟ್ಕೊಳ್ತೇನೆ.
ನೋಡಿ, Almondpaste ಚೆನ್ನಾಗಿ ಸೆಟ್ ಆಗಿದೆ. ಇನ್ನು ಈ ಕ್ಯೂಬ್ಗಳನ್ನು ನಾನು ಮೊದಲಿಗೆ ಒಂದು ಬೌಲ್ಗೆ ತೆಗೆದುಕೊಳ್ತೇನೆ. ಆಮೇಲೆ ಈ ಕ್ಯೂಬ್ಗಳನ್ನು ನಾನು ಜಿಪ್ಲಾಕ್ ಬ್ಯಾಗಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಳ್ತೇನೆ. ಜಿಪ್ಲಾಕ್ ಬ್ಯಾಗಲ್ಲಿ ಸ್ಟೋರ್ ಮಾಡೋದ್ರಿಂದ ಸ್ಟೋರೇಜ್ ಪ್ರಾಬ್ಲಮ್ ಆಗಲ್ಲ. ಇದನ್ನು ಡಬ್ಬದಲ್ಲಿ ಎಲ್ಲ ಸ್ಟೋರ್ ಮಾಡಿಕೊಂಡ್ರೆ ಸ್ಟೋರೇಜ್ ಪ್ರಾಬ್ಲಮ್ ಆಗ್ತದೆ. ಸ್ಟೋರೇಜ್ನ ಸಮಸ್ಯೆ ಏನು ಇಲ್ಲ ಎನ್ನುವವರು ಇದನ್ನು ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ಬಹುದು. ನಾನು ಈ ಆಲ್ಮಂಡ್ ಪೇಸ್ಟನ್ನು ಒಂದೇ ಜಿಪ್ಲಾಕ್ ಬ್ಯಾಗಲ್ಲಿ ಸ್ಟೋರ್ ಮಾಡಲ್ಲ. ನಾನು ಈ ಕ್ಯೂಬ್ಗಳನ್ನು ಡಿವೈಡ್ ಮಾಡಿಕೊಂಡು ಒಂದು 4-5 ಜಿಪ್ಲಾಕ್ ಬ್ಯಾಗಲ್ಲಿ ಸ್ಟೋರ್ ಮಾಡ್ಕೊಳ್ತಿದ್ದೇನೆ. ಈ ಥರ ಮಾಡಿದರೆ ಸ್ವಲ್ಪ ಕನ್ವೀನಿಯೆಂಟ್ ಆಗಿರುತ್ತೆ. ಇಡೀ ದಿನದ ಬಾಯಾರಿಕೆಗೆ ಈ ಥರ ಒಂದು ಒಳ್ಳೆಯ ಡ್ರಿಂಕ್ ಸಿಕ್ಕಿದ್ರೆ ಉಂಟಲ್ಲ, ಆಗಾಗುವ ಖುಷಿನೇ ಬೇರೆ. ಆಲ್ಮಂಡ್ ಮಿಲ್ಕ್ ಶೇಕ್ ರೆಡಿ ಮಾಡಲಿಕ್ಕೆ ಈ Almondpaste ಕ್ಯೂಬ್ಗಳನ್ನು ಹಾಲಿಗೆ ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇನ್ನು ನಿಮಗೆ ಜ್ಯೂಸ್ ಥರ ಬೇಕಿದ್ದರೆ ಕೋಲ್ಡ್ ನೀರಿಗೆ ಆಲ್ಮಂಡ್ ಪೇಸ್ಟನ್ನು ಸೇರಿಸಿಕೊಂಡು ಮಿಕ್ಸ್ ಮಾಡಿಕೊಳ್ಳಿ. ನೆಕ್ಸ್ಟ್ ನಾನು lemonjuice ನ್ನು ಸ್ಟೋರ್ ಮಾಡ್ಕೊಳ್ತಿದ್ದೇನೆ. Ramzan ತಿಂಗಳು ಬಂತು ಅಂದರೆ ಸಾಕು, ನಿಂಬೆಹಣ್ಣಿನ ಡಿಮ್ಯಾಂಡೇ ಬೇರೆ. ಇಫ್ತಾರ್ಗೆ ಪ್ರತಿಯೊಂದು ಮನೆಯಲ್ಲಿ ನಿಂಬು ಶರ್ಬತ್ ಅಂತೂ ಕಾಮನ್ ಆಗಿರುತ್ತೆ. ನಾವು ಈ ಥರ ರಂಜಾನ್ಗಿಂತ ಮೊದಲೇ lemonjuice ನ್ನು ಸ್ಟೋರ್ ಮಾಡಿದರೆ ತುಂಬಾ ಕನ್ವೀನಿಯೆಂಟ್ ಆಗಿರುತ್ತೆ. ಈ ಥರ ನಾವು ರಂಜಾನಲ್ಲಿ ನಮ್ಮ ಹಣವನ್ನು ಸೇವ್ ಮಾಡ್ಕೊಳ್ಬಹುದು. ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಟೈಮನ್ನು ಸಹ ನಾವು ಸೇವ್ ಮಾಡ್ಕೊಳ್ಬಹುದು. ಈ ಲೆಮನ್ ಐಸ್ ಕ್ಯೂಬ್ಗಳನ್ನು ನಾನು ಒಂದು ಜಿಪ್ಲಾಕ್ ಬ್ಯಾಗಲ್ಲಿ ಹಾಕ್ಕೊಂಡು ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೊಳ್ತೇನೆ. ಇನ್ನು ಇಫ್ತಾರ್ ಟೈಮಲ್ಲಿ ಒಂದು ಒಳ್ಳೆಯ ರಿಫ್ರೆಶಿಂಗ್ ಡ್ರಿಂಕ್ ಆಗಿರುವಂಥ mintjuice ನ್ನು ಮಾಡಲಿಕ್ಕೆ ನಾನು ಪುದೀನದ ಪೇಸ್ಟನ್ನು ರೆಡಿ ಮಾಡ್ಕೊಳ್ತಿದ್ದೇನೆ. ಈ ಪುದೀನದ ಪೇಸ್ಟ್ ಮಾಡಲಿಕ್ಕೆ ನಾನು ಪುದೀನದ ಎಲೆಗಳನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ಎಲೆಗಳನ್ನು ನಾನು ಮಿಕ್ಸಿಯ ಜಾರಿಗೆ ಸೇರಿಸಿಕೊಂಡಿದ್ದೇನೆ. ಆಮೇಲೆ ನಾನು ಸಕ್ಕರೆಯನ್ನು ಸೇರಿಸಿಕೊಂಡಿದ್ದೇನೆ. ಹಾಗೆ ಇದಕ್ಕೆ ಗ್ರೈಂಡ್ ಮಾಡಲಿಕ್ಕೆ ನೀರನ್ನು ಸೇರಿಸಿಕೊಂಡು ಇದನ್ನು ನಾನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ತೆಗೆದುಕೊಂಡಿದ್ದೇನೆ. ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡಾದ್ಮೇಲೆ ನಾವು ಇದನ್ನು ಸ್ಟ್ರೈನ್ ಮಾಡ್ಕೊಳ್ಬೇಕು. ಸ್ಟ್ರೈನ್ ಮಾಡ್ಕೊಂಡಾದ್ಮೇಲೆ ಇದನ್ನು ಸಹ ನಾನು ಐಸ್ ಕ್ಯೂಬ್ ಟ್ರೇಯಲ್ಲಿ ಫ್ರೀಝರಲ್ಲಿ ಸೆಟ್ ಆಗಲಿಕ್ಕೆ ಇಡ್ತೇನೆ. mintjuice ಮಾಡಲಿಕ್ಕೆ ನಾವು ಕೋಲ್ಡ್ ನೀರಿಗೆ ಈ ಮಿಂಟ್ ಐಸ್ ಕ್ಯೂಬ್ಗಳನ್ನು ಸೇರಿಸಿ ನಂತರ ಅದಕ್ಕೆ lemonjuice ನ್ನು ಸೇರಿಸ್ಕೊಳ್ಬೇಕು. ಆಮೇಲೆ ಸ್ವೀಟ್ನೆಸ್ಸನ್ನು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ನಾವು ಈಗ ಸಾಕಷ್ಟು ಸಕ್ಕರೆ ಹಾಕಿರೋದ್ರಿಂದ ಮತ್ತೆ ಪುನಃ ಸಕ್ಕರೆ ಹಾಕಬೇಕಂತ ಇರಲ್ಲ. ಸಕ್ಕರೆ ಕಡಿಮೆ ಉಂಟಂತ ಎನಿಸಿದರೆ ಮತ್ತೆ ನಮಗೆ ಸೇರಿಸ್ಕೊಳ್ಬಹುದು. ಈ ಥರ ಇಫ್ತಾರ್ಗೆ ಬೇಕಾಗಿರುವಂಥ 3 ಡ್ರಿಂಕ್ ಆಲ್ಮೋಸ್ಟ್ ರೆಡಿ ಆಯಿತು. ಇನ್ನು ನೆಕ್ಸ್ಟ್ ನಾನು ಇಮ್ಲಿ ಚಟ್ನಿಯನ್ನು ಮಾಡ್ತಿದ್ದೇನೆ. Ramzan ತಿಂಗಳಲ್ಲಿ ಚಾಟ್ಸ್ ಎಲ್ಲ ತಿನ್ನಲಿಕ್ಕೆ ಮನಸ್ಸಾಗ್ತದೆ, ಏನಾದರೂ ಚಟ್ಪಟ ತಿನ್ನುವಂತಾಗ್ತದೆ. ಚಾಟ್ಸ್ ಮಾಡಲಿಕ್ಕೆ ಮೈನ್ ಬೇಕಾಗಿರೋದು ಇಮ್ಲಿ ಚಟ್ನಿಯಾಗಿದೆ. ಇಮ್ಲಿ ಚಟ್ನಿ ರೆಡಿ ಇದ್ದರೆ ನಮಗೆ ಒಂದು ಗಳಿಗೆಯಲ್ಲಿ ಚಾಟ್ಸ್ ಮಾಡಬಹುದು. ನಾನು ಆಲ್ರೆಡಿ ಇಮ್ಲಿ ಚಟ್ನಿ ರೆಸಿಪಿಯನ್ನು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ಬೇಕಿದ್ದರೆ ನೀವು ಚೆಕ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ನಾನು tomatoketchup ನ್ನು ಮಾಡ್ತಿದ್ದೇನೆ.
tomatoketchup ಮಾಡಲಿಕ್ಕೆ ಒಳ್ಳೆ ರೆಡ್ಡಾಗಿ ಹಣ್ಣಾಗಿರುವಂಥ 1 ಕೆಜಿಯಷ್ಟು ಟೊಮೆಟೊವನ್ನು ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೇನೆ. ಆಮೇಲೆ ಒಂದು ಸಣ್ಣ ಸೈಜ್ನ ಬೀಟ್ರೂಟನ್ನು ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೇನೆ. ಆಮೇಲೆ 3 ಬೆಳ್ಳುಳ್ಳಿ ಎಸಳು, ಅರ್ಧ ಇಂಚಷ್ಟು ಶುಂಠಿ, ಆಮೇಲೆ 1 ಮೆಣಸಿನಕಾಯಿ, ಹಾಗೆ ಅರ್ಧ ಕಪ್ಪಷ್ಟು ಸಕ್ಕರೆ, ಆಮೇಲೆ ಅರ್ಧ ಚಮಚದಷ್ಟು ಉಪ್ಪು, ಹಾಗೆ ಅರ್ಧ ನೀರುಳ್ಳಿಯನ್ನು ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೇನೆ. ಆಮೇಲೆ 1/4 ಕಪ್ಪಷ್ಟು ಸಿರ್ಕವನ್ನು ಸೇರಿಸ್ಕೊಂಡಿದ್ದೇನೆ. ಈಗ ಎಲ್ಲವನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಟೊಮೆಟೊ ಸಾಫ್ಟ್ ಆಗುವ ತನಕ ಸ್ವಲ್ಪ ಕುಕ್ ಮಾಡ್ಕೊಳ್ಬೇಕು. ಪಾತ್ರೆಯ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಕುಕ್ ಮಾಡ್ಕೊಂಡಿದ್ದೇನೆ. ನೋಡಿ, ಈಗ ಟೊಮೆಟೊ ಸಾಫ್ಟ್ ಆಗಿದೆ. ಇನ್ನು ಇದನ್ನು ನಾವು ತಣ್ಣಗಾಗಿಸೋಣ. ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ನಾವು ಮಿಕ್ಸಿಯ ಜಾರಿಗೆ ಸೇರಿಸಿಕೊಂಡು ಇದನ್ನು ನಾವು ಫೈನ್ ಪೇಸ್ಟ್ ಥರ ಮಾಡ್ಕೊಳ್ಬೇಕು. tomatoketchup ಒಳ್ಳೆ ಸ್ಮೂತ್ ಆಗಿರುತ್ತಲ್ವ, ಅದಕ್ಕೋಸ್ಕರ ನಾವು ಇದನ್ನು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಇನ್ನು ಈ ಪೇಸ್ಟನ್ನು ನಾವು ಸ್ಟ್ರೈನ್ ಮಾಡ್ಕೊಳ್ಳೋಣ. ನೋಡಿ, ಸ್ಟ್ರೈನ್ ಮಾಡ್ಕೊಂಡಾಗಿದೆ. ಇನ್ನು ಈ ಪೇಸ್ಟನ್ನು ನಾವು ಕುಕ್ ಮಾಡ್ಕೊಳ್ಬೇಕು. ಈ ಪೇಸ್ಟನ್ನು ನಾವು ಚೆನ್ನಾಗಿ ಕುಕ್ ಮಾಡ್ಕೊಳ್ಬೇಕು. ಇದರಲ್ಲಿ ನೀರೆಲ್ಲ ಇರಬಾರ್ದು. ನೀರು ಹೋಗುವ ತನಕ ನಾವು ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೊಳ್ಬೇಕು. ನಂತರ ಈ ಪೇಸ್ಟನ್ನು ತಣ್ಣಗಾಗಿಸಿ ಇದನ್ನು ನಾವು ಒಂದು ಏರ್ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡ್ಕೊಳ್ಬೇಕು. ಸ್ಟೋರ್ ಮಾಡ್ಕೊಳ್ಳುವ ಕಂಟೈನರನ್ನು ಮೊದಲು ಚೆನ್ನಾಗಿ ತೊಳ್ಕೊಂಡು ಅದನ್ನು ಡ್ರೈ ಮಾಡಿಕೊಂಡು ನಂತರ ಅದರಲ್ಲಿ ಟೊಮೆಟೊ ಕೆಚಪನ್ನು ಸ್ಟೋರ್ ಮಾಡ್ಕೊಳ್ಬೇಕು. ಈ ಟೊಮೆಟೊ ಕೆಚಪ್ಗೆ ನೀರು ತಾಗಿದ್ರೆ ಅದು ಹಾಳಾಗುವ ಚಾನ್ಸಸ್ ಇರುತ್ತೆ. ಹೆಲ್ದಿಯಾಗಿರುವಂಥ ನಮ್ಮ ಹೋಮ್ ಮೇಡ್ tomatoketchup ರೆಡಿಯಾಗಿದೆ. ನೆಕ್ಸ್ಟ್ ನಾನು ಗ್ರೀನ್ ಚಟ್ನಿಯನ್ನು ರೆಡಿ ಮಾಡ್ಕೊಳ್ತಿದ್ದೇನೆ. ಗ್ರೀನ್ ಚಟ್ನಿ ಮಾಡಲಿಕ್ಕೆ ನಾನು 1 ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ತೆಗೆದುಕೊಂಡಿದ್ದೇನೆ. ಆಮೇಲೆ ಹ್ಯಾಂಡ್ಫುಲ್ಲಷ್ಟು ಪುದೀನದ ಎಲೆಯನ್ನು ತೆಗೆದುಕೊಂಡಿದ್ದೇನೆ. 4ರಿಂದ 5 ಹಸಿರು ಮೆಣಸಿನಕಾಯಿ, 4 ಬೆಳ್ಳುಳ್ಳಿ ಎಸಳು, ಆಮೇಲೆ 1/3 ಕಪ್ಪಷ್ಟು ಹುಣಸೆ ಹಣ್ಣಿನ ಪಲ್ಪನ್ನು ಸೇರಿಸಿಕೊಂಡಿದ್ದೇನೆ. ಆಮೇಲೆ 1 ಚಮಚದಷ್ಟು ರೋಸ್ಟ್ ಮಾಡಿಕೊಂಡ ಜೀರಿಗೆ ಹುಡಿಯನ್ನು ಸೇರಿಸಿಕೊಂಡು ನಂತರ ಗ್ರೈಂಡ್ ಮಾಡಲಿಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸಿಕೊಂಡಿದ್ದೇನೆ. ಮೊದಲು ಇದನ್ನು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಹಿಡಿಯೋದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇಟ್ಟಿದ್ದೆ ಅಲ್ಲ, ಅದನ್ನು ಇದಕ್ಕೆ ಸೇರಿಸಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡಿದ್ದೇನೆ. ನೋಡಿ, ನಮ್ಮ ಗ್ರೀನ್ ಚಟ್ನಿ ರೆಡಿಯಾಗಿದೆ. ಇನ್ನು ಇದಕ್ಕೆ ನಾವು ಸ್ವಲ್ಪ ಉಪ್ಪನ್ನು ಸೇರಿಸಿಕೊಳ್ಳೋಣ. ನಾನು ಉಪ್ಪನ್ನು ಆಗ ಸೇರಿಸ್ಕೊಳ್ಳಿಲ್ಲ, ಯಾಕಂದರೆ ಉಪ್ಪನ್ನು ನಾವು ಮೊದಲೇ ಸೇರಿಸ್ಕೊಂಡ್ರೆ ನಮ್ಮ ಚಟ್ನಿ ನೀರು ಬಿಡ್ತದೆ. ಅದಕ್ಕೋಸ್ಕರ ನಾನು ಉಪ್ಪನ್ನು ಈಗ ಸೇರಿಸ್ಕೊಂಡದ್ದು. ನೋಡಿ, ನಮ್ಮ ಗ್ರೀನ್ ಚಟ್ನಿ ರೆಡಿಯಾಗಿದೆ. ನಾನು ಇದನ್ನು ಐಸ್ ಕ್ಯೂಬ್ ಟ್ರೇಯಲ್ಲಿ ಇದನ್ನು ಸೇರಿಸ್ಕೊಂಡು ಇದನ್ನು ಸೆಟ್ ಆಗಲಿಕ್ಕೆ ನಾನು ಫ್ರೀಸರಲ್ಲಿ ಇಟ್ಕೊಳ್ತೇನೆ. ಸಮೋಸ ಮತ್ತು ಬೇರೆ ಸ್ನ್ಯಾಕ್ಸ್ ಒಂದಿಗೆ ಗ್ರೀನ್ ಚಟ್ನಿ ಒಂದು ಒಳ್ಳೆ ಕಾಂಬಿನೇಷನ್ ಆಗಿದೆ. ಈ ಥರ ನಾವು ಗ್ರೀನ್ ಚಟ್ನಿಯನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಸಮೋಸದೊಂದಿಗೆ ಡಿಪ್ ಆಗಿ ಇಲ್ಲಾಂದರೆ ಚಾಟ್ಸ್ ಎಲ್ಲ ಮಾಡಿದಾಗ ಇದು ತುಂಬಾ ಕನ್ವೀನಿಯೆಂಟ್ ಆಗುತ್ತೆ.
ಈ ಗ್ರೀನ್ ಚಟ್ನಿ ಐಸ್ ಕ್ಯೂಬ್ಗಳನ್ನು ಸಹ ನಾನು ಜಿಪ್ಲಾಕ್ ಬ್ಯಾಗಲ್ಲಿ ಹಾಕ್ಕೊಂಡು ಫ್ರೀಝರಲ್ಲಿ ಸ್ಟೋರ್ ಮಾಡಿಟ್ಕೊಳ್ತೇನೆ. ನೆಕ್ಸ್ಟ್ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ತೆಗೆದುಕೊಂಡಿದ್ದೇನೆ. ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಲಿಕ್ಕುಂಟು, ಆದರೆ ನಾನು ಇದು ಎಲ್ಲವನ್ನು ಪೇಸ್ಟ್ ಮಾಡಲ್ಲ. ನನಗೆ ಕೆಲವೊಂದು ರೆಸಿಪಿಗಳಿಗೆ ಮಿನ್ಸ್ಡ್ ಜಿಂಜರ್ ಗಾರ್ಲಿಕ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಮೊದಲಿಗೆ ಬೆಳ್ಳುಳ್ಳಿಯನ್ನು ಸಣ್ಣಗೆ ಕಟ್ ಮಾಡ್ಕೊಂಡು ತೆಗೆದಿಡ್ತೇನೆ. ಆಮೇಲೆ ಶುಂಠಿಯನ್ನು ಸಹ ಸಣ್ಣಗೆ ಕಟ್ ಮಾಡ್ಕೊಂಡು ತೆಗೆದಿಡ್ತೇನೆ. ಈ ಮಿನ್ಸ್ಡ್ ಜಿಂಜರ್ ಗಾರ್ಲಿಕ್ಕನ್ನು ನಾನು ಸೆಪ್ರೇಟಾಗಿ ಜಿಪ್ಲಾಕ್ ಬ್ಯಾಗಲ್ಲಿ ಹಾಕ್ಕೊಂಡು ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೊಳ್ತೇನೆ. ಕೆಲವೊಂದು ರೆಸಿಪಿಗಳಿಗೆ ಸಣ್ಣಗೆ ಕಟ್ ಮಾಡಿದ ಜಿಂಜರ್ ಆ್ಯಂಡ್ ಗಾರ್ಲಿಕ್ ಬೇಕಾಗುತ್ತೆ. ಸೊ ಮೊದಲೇ ನಾವು ಇದನ್ನೆಲ್ಲ ರೆಡಿ ಮಾಡಿಟ್ಕೊಂಡ್ರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನಮಗೆ ಇದೆಲ್ಲ ಎಷ್ಟು ಸುಲಭದ ಕೆಲಸ ಅಂತ ಎಣಿಸಬಹುದು, ಆದರೆ ಉಪವಾಸದಲ್ಲಿ ಇದೇ ಕೆಲಸ ದೊಡ್ಡದಾಗಿ ಕಾಣುತ್ತೆ. ಜಿಂಜರ್ ಆ್ಯಂಡ್ ಗಾರ್ಲಿಕ್ ಮಿನ್ಸ್ ಮಾಡಿಕೊಂಡಾದ್ಮೇಲೆ ಇನ್ನು ಉಳಿದ ಜಿಂಜರ್ ಆ್ಯಂಡ್ ಗಾರ್ಲಿಕ್ಕನ್ನು ನಾನು ಪೇಸ್ಟ್ ಮಾಡ್ತೇನೆ. ಜಿಂಜರ್ ಆ್ಯಂಡ್ ಗಾರ್ಲಿಕ್ ಪೇಸ್ಟ್ ಎಲ್ಲ ರೆಸಿಪೀಸ್ಗಳಿಗೆ ತುಂಬಾ ಮುಖ್ಯವಾಗಿದೆ. ಜಿಂಜರ್ ಆ್ಯಂಡ್ ಗಾರ್ಲಿಕ್ ಪೇಸ್ಟ್ ಮೊದಲೇ ರೆಡಿ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಮೊದಲಿಗೆ ನಾನು ಬೆಳ್ಳುಳ್ಳಿಯನ್ನು ಪೇಸ್ಟ್ ಮಾಡಿಕೊಂಡು ಬೌಲ್ಗೆ ತೆಗೆದುಕೊಂಡಿದ್ದೇನೆ. ನಂತರ ನಾನು ಜಿಂಜರನ್ನು ಪೇಸ್ಟ್ ಮಾಡ್ಕೊಳ್ತೇನೆ. ಜಿಂಜರ್ ಆ್ಯಂಡ್ ಗಾರ್ಲಿಕ್ ಪೇಸ್ಟ್ ಮಾಡುವಾಗ ನಾನು ಸ್ವಲ್ಪ ನೀರು ಮತ್ತು ಸ್ವಲ್ಪ ಎಣ್ಣೆಯನ್ನು ಸೇರಿಸಿಕೊಂಡಿದ್ದೆ. ಎಣ್ಣೆ ಯಾಕೆ ಸೇರಿಸಿದ್ದಂದರೆ ಕೆಲವೊಂದು ಸಲ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡಿದಾಗ ಅದರ ಕಲರ್ ಗ್ರೀನ್ ಆಗುತ್ತೆ. ಕಲರ್ ಗ್ರೀನ್ ಆಗಬಾರ್ದಂತ ಸ್ವಲ್ಪ ಎಣ್ಣೆಯನ್ನು ಸೇರಿಸಿದ್ದು. ನೋಡಿ, ಜಿಂಜರ್ ಪೇಸ್ಟನ್ನು ಸಹ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೇನೆ. ಇನ್ನು ಈ ಜಿಂಜರ್ ಮತ್ತು ಗಾರ್ಲಿಕ್ಕನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಜಿಂಜರ್ ಆ್ಯಂಡ್ ಗಾರ್ಲಿಕ್ ಪೇಸ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾದ್ಮೇಲೆ ವಾಶ್ ಮಾಡಿಕೊಂಡು ಡ್ರೈ ಮಾಡಿಕೊಂಡ ಒಂದು ಕಂಟೈನರಲ್ಲಿ ನಾನು ಈ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಸ್ಟೋರ್ ಮಾಡ್ಕೊಳ್ತೇನೆ. ಇನ್ನು ಕೆಲವೊಂದು ರೆಸಿಪೀಸ್ಗಳಿಗೆ ಸಣ್ಣಗೆ ಕಟ್ ಮಾಡಿಕೊಂಡ ಹಸಿರು ಮೆಣಸಿನಕಾಯಿ ಸಹ ಬೇಕಾಗಿರುತ್ತೆ. ಅದಕ್ಕೋಸ್ಕರ ಹಸಿರು ಮೆಣಸಿನಕಾಯಿಯನ್ನು ಸಹ ನಾನು ಸಣ್ಣಗೆ ಕಟ್ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ತೇನೆ. ಇದನ್ನೆಲ್ಲ ನಾವು ಮೊದಲೇ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ರೆಸಿಪೀಸ್ ಎಲ್ಲ ಮಾಡುವಾಗ ತುಂಬಾ ಹೆಲ್ಪ್ ಆಗುತ್ತೆ.
ನೆಕ್ಸ್ಟ್ ನಾನು ಕ್ಯಾಪ್ಸಿಕಮ್ಗಳನ್ನು ಕಟ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಳ್ತಿದ್ದೇನೆ. ಇಫ್ತಾರ್ಗೆ ಸ್ನ್ಯಾಕ್ಸ್ ಎಲ್ಲ ಮಾಡುವಾಗ ಸಾಧಾರಣವಾಗಿ ಕ್ಯಾಪ್ಸಿಕಮ್ ಬೇಕಾಗಿರುತ್ತೆ. ನನ್ನ ಹತ್ರ 3 ಕಲರ್ನ ಕ್ಯಾಪ್ಸಿಕಮ್ ಉಂಟು. ಈ ಕ್ಯಾಪ್ಸಿಕಮನ್ನು ನಾನು ಕೆಲವು ಕ್ಯೂಬ್ಸಲ್ಲಿ ಕಟ್ ಮಾಡ್ಕೊಂಡಿದ್ದೇನೆ, ಇನ್ನು ಕೆಲವನ್ನು ಜೂಲಿಯನ್ ಕಟ್ ಮಾಡ್ಕೊಂಡಿದ್ದೇನೆ. ಕ್ಯೂಬ್ ಮತ್ತು ಜೂಲಿಯನ್ ಕಟ್ ಮಾಡಿಕೊಂಡ ಕ್ಯಾಪ್ಸಿಕಮ್ಗಳನ್ನು ನಾನು ಸೆಪ್ರೇಟ್ ಜಿಪ್ಲಾಕ್ ಬ್ಯಾಗಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಳ್ತೇನೆ. ನೆಕ್ಸ್ಟ್ ನಾನು ಕ್ಯಾಬೇಜ್ ಮತ್ತು ಕ್ಯಾರೆಟ್ಗಳನ್ನು ಕಟ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಳ್ತಿದ್ದೇನೆ. ನಾವು ಇಫ್ತಾರ್ಗೆ ಮುಂದೆ ಯಾವ ರೆಸಿಪೀಸ್ ಮಾಡ್ತೇವೆ ಅದರ ಮೇಲೆ ನಾವು ಈ ವೆಜಿಟೇಬಲ್ಸ್ಗಳನ್ನು ಮೊದಲೇ ಕಟ್ ಮಾಡಿ ಫ್ರೀಝರಲ್ಲಿ ಇಟ್ಕೊಂಡ್ರೆ ಆಗ ಈಸಿ ಆಗ್ತದೆ. ನಾನು ಈ ವೆಜಿಟೇಬಲ್ಸ್ಗಳನ್ನು ಫ್ರೀಝರಲ್ಲಿ ತುಂಬ ದಿನಗಳವರೆಗೆ ಇಡಲ್ಲ. ನಾನು ಜಾಸ್ತಿ ಅಂದರೆ ಒಂದು ವಾರಕ್ಕೆ ಬೇಕಾಗುವಷ್ಟು ವೆಜ್ಜಸ್ಗಳನ್ನು ಫ್ರೀಝರಲ್ಲಿ ಕಟ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಳ್ತೇನೆ. ಒಂದು ವಾರದ ಮೇಲೂ ಇಡಬಹುದು, ಆದರೆ ವೆಜಿಟೇಬಲ್ಸ್ಗಳಲ್ಲಿ ಆ ಫ್ರೆಶ್ನೆಸ್ ಇರಲ್ಲ. ಸೊ ಅದಕ್ಕೋಸ್ಕರ ನಾನು ಒಂದು ವಾರದ ತನಕ ಮಾತ್ರ ವೆಜಿಟೇಬಲ್ಸ್ಗಳನ್ನು ಸ್ಟೋರ್ ಮಾಡ್ಕೊಳ್ತೇನೆ. ನೆಕ್ಸ್ಟ್ ನಾನು ಹೋಮ್ ಮೇಡ್ ಬ್ರೆಡ್ ಕ್ರಮ್ಸ್ ಮಾಡ್ತಿದ್ದೇನೆ. ಇಫ್ತಾರ್ ರೆಸಿಪೀಸ್ಗಳಿಗೆಲ್ಲ ಬ್ರೆಡ್ ಕ್ರಮ್ಸ್ ಸಾಧಾರಣವಾಗಿ ಬೇಕಾಗಿರುತ್ತಲ್ವ, ಅದಕ್ಕೋಸ್ಕರ ನಾನು ಬ್ರೆಡ್ ಕ್ರಮ್ಸನ್ನು ಮನೆಯಲ್ಲೇ ರೆಡಿ ಮಾಡ್ತಿದ್ದೇನೆ. ನಾನು ಬ್ರೆಡ್ಡನ್ನು ಓವನಲ್ಲಿ ಟೋಸ್ಟ್ ಮಾಡೋದ್ರಿಂದ ಬ್ರೆಡ್ಡನ್ನು ಕಟ್ ಕಟ್ ಮಾಡಿಕೊಂಡು ಬೇಕಿಂಗ್ ಟ್ರೇಯಲ್ಲಿ ಇಟ್ಕೊಂಡು ಓವನಲ್ಲಿ ಇದು ಸ್ವಲ್ಪ ಕ್ರಿಸ್ಪಿ ಆಗುವ ತನಕ ಟೋಸ್ಟ್ ಮಾಡ್ಕೊಳ್ತೇನೆ. ನಂತರ ಮಿಕ್ಸಿಯ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಕ್ರಷ್ ಮಾಡ್ಕೊಂಡು ತೆಗೆದುಕೊಳ್ತೇನೆ. ಈ ಬ್ರೆಡ್ ಕ್ರಮ್ಸನ್ನು ನಾನು ಏರ್ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡ್ಕೊಳ್ತಿದ್ದೇನೆ. ಇನ್ನು ರಂಜಾನಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಜಾಸ್ತಿಯಾಗಿ ಬೇಕಾಗಿರುತ್ತೆ. ಈ ಸೊಪ್ಪು ಬೇಗ ಹಾಳಾಗಬಾರ್ದಂತ ನಾನು ಮೊದಲು ಇದರಲ್ಲಿ ಏನಾದರೂ ಹಾಳಾದ ಎಳೆಗಳಿದ್ದರೆ ಅದನ್ನು ತೆಗೆದು ನಂತರ ಟಿಶ್ಯೂ ಪೇಪರಲ್ಲಿ ಸುತ್ತಕೊಂಡು ಒಂದು ಡಬ್ಬದಲ್ಲಿಟ್ಟು ಫ್ರಿಜ್ಜಲ್ಲಿಟ್ಟು ಸ್ಟೋರ್ ಮಾಡ್ಕೊಳ್ತೇನೆ. ಮೊದಲು ನಾವು ಹಾಳಾದ ಎಲೆಗಳನ್ನು ತೆಗಿಲಿಲ್ಲ ಅಂದರೆ ಈ ಹಾಳಾದ ಎಲೆಗಳು ಒಳ್ಳೆ ಇರುವ ಎಲೆಗಳನ್ನು ಹಾಳು ಮಾಡ್ತದೆ. ಅದಕ್ಕೋಸ್ಕರ ನಾವು ಮೊದಲು ಅದನ್ನು ತೆಗೆದು ನಂತರ ಸ್ಟೋರ್ ಮಾಡ್ಕೊಳ್ಬೇಕು. ನೋಡಿ, ಎಲೆಗಳನ್ನು ಇಟ್ಕೊಂಡಾಗಿದೆ. ಇನ್ನು ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೇನೆ, ಫ್ರೀಝರಲ್ಲಿ ಇಡುವುದಿಲ್ಲ. ಇನ್ನು ನಾನು ಒಂದು ಒಳ್ಳೆ ಟೇಸ್ಟಿಯಾಗಿರುವಂಥ ನಾನ್ ವೆಜ್ ಮಸಾಲ ಗ್ರೇವಿಯನ್ನು ರೆಡಿ ಮಾಡ್ತೇನೆ. ಈ ಮಸಾಲ ಗ್ರೇವಿ ಒಂದು ಇದ್ದರೆ ನಮಗೆ ಒಂದು ಗಳಿಗೆಯಲ್ಲಿ ನಾನ್ ವೆಜ್ ಕರಿಯನ್ನು ಮಾಡಬಹುದು. ಮೊದಲು ನಾವು ಇದಕ್ಕೆ ಕೆಲವು ಇಂಗ್ರೀಡಿಯೆಂಟ್ಸ್ಗಳನ್ನು ರೋಸ್ಟ್ ಮಾಡ್ಕೋಬೇಕು. ತವಾಗೆ 1 ಚಮಚದಷ್ಟು ಎಣ್ಣೆ ಸೇರಿಸಿ ಮೊದಲು 50 ಒಣಮೆಣಸನ್ನು 2-3 ನಿಮಿಷಗಳವರೆಗೆ ಲೋ ಫ್ಲೇಮಲ್ಲಿಟ್ಟು ರೋಸ್ಟ್ ಮಾಡಿಕೊಂಡಿದ್ದೇನೆ. ಆಮೇಲೆ ಅದೇ ತವಾಗೆ 1.5 ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, 1 ಟೇಬಲ್ ಸ್ಪೂನ್ನಷ್ಟು ಬಡಸೊಪ್ಪು, ಹಾಗೆ 1 ಟೇಬಲ್ ಸ್ಪೂನ್ನಷ್ಟು ಜೀರಿಗೆ, ಇದನ್ನೆಲ್ಲ 2-3 ನಿಮಿಷಗಳವರೆಗೆ ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತೇನೆ. ಇದನ್ನೆಲ್ಲ ರೋಸ್ಟ್ ಮಾಡುವುದರಿಂದ ಈ ಗ್ರೇವಿಯಲ್ಲಿ ಒಂದು ಒಳ್ಳೆಯ ಅರೋಮ ಬರ್ತದೆ. ನಂತರ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಲಿಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸಿ ಒಳ್ಳೆ ಪೇಸ್ಟ್ ಥರ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಈ ನಾನ್ ವೆಜ್ ಮಸಾಲ ಗ್ರೇವಿಯನ್ನು ನಾವು ಮೊದಲೇ ರೆಡಿ ಮಾಡಿಟ್ಕೊಂಡ್ರೆ ಮತ್ತೆ ನಮಗೆ ಉಪವಾಸದಲ್ಲಿ ತುಂಬಾ ಈಸಿ ಆಗ್ತದೆ. ಮತ್ತು ನಾವು ಗಡಿ ಗಡಿ ಇದನ್ನು ರುಬ್ಕೊಳ್ಬೇಕಂತ ಇಲ್ಲ. ಉಪವಾಸದಲ್ಲಿ ನಮಗೆ ಬೇರೆಲ್ಲ ತುಂಬ ಕೆಲಸ ಇರುವಾಗ ಇದನ್ನೆಲ್ಲ ನಾವು ಗ್ರೈಂಡ್ ಮಾಡ್ಕೊಳ್ತಾ ಕೂತ್ಕೊಳ್ಳುವಾಗ ನಮ್ಮ ತುಂಬ ಟೈಮ್ ವೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ಇದನ್ನೆಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಳ್ಬೇಕು. ರೆಡಿಯಾದ ಮಸಾಲೆಯನ್ನು ಒಂದು ಡಬ್ಬದಲ್ಲಿ ಹಾಕ್ಕೊಂಡು ಫ್ರೀಝರಲ್ಲಿ ನಾನು ಸ್ಟೋರ್ ಮಾಡ್ಕೊಳ್ತೇನೆ. ನಾವು ಈ ಮಸಾಲೆಯನ್ನು 1 ತಿಂಗಳವರೆಗೆ ಫ್ರೀಝರಲ್ಲಿ ಇಟ್ಕೊಂಡು ಸ್ಟೋರ್ ಮಾಡ್ಕೊಳ್ಬಹುದು, ಏನೂ ಹಾಳಾಗಲ್ಲ. ನಂತರ ನಾನು ಈ ಬೋನ್ಲೆಸ್ ಚಿಕನ್ ಉಂಟಲ್ಲ, ಅದನ್ನೆಲ್ಲ ನಾನು ಬೇರೆ ಬೇರೆ ಜಿಪ್ಲಾಕ್ ಬ್ಯಾಗಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಳ್ತೇನೆ. ಈ ಚಿಕನನ್ನು ನಾವು ಮೊದಲೇ ಈ ಥರ ಬೇರೆ ಬೇರೆ ಸೆಪ್ರೇಟಾಗಿ ಇಡುವುದರಿಂದ ನಮಗೆ ಇದು ತೆಗಿಲಿಕ್ಕೆ ತುಂಬಾ ಈಸಿ ಆಗ್ತದೆ. ಆಮೇಲೆ ಇದು ಎಲ್ಲ ಚಿಕನನ್ನು ನಾವು ಡಿಫ್ರೋಸ್ಟ್ ಮಾಡಬೇಕಂತ ಇಲ್ಲ. ಆಮೇಲೆ ಇನ್ನು ಕೆಲವು ಬೋನ್ಲೆಸ್ ಚಿಕನನ್ನು ನಾನು ಈ ಥರ ಕ್ಯೂಬ್ಸಲ್ಲಿ ಕಟ್ ಮಾಡ್ಕೊಂಡಿಡ್ತೇನೆ. ನನಗೆ ಯಾವುದಾದ್ರೂ ರೆಸಿಪಿಗೆ ಈ ಥರ ಕ್ಯೂಬ್ಸಲ್ಲಿ ಚಿಕನ್ ಬೇಕಿದ್ದರೆ ಆಗ ಇದು ನನಗೆ ಈಸಿ ಆಗ್ತದೆ. ಇನ್ನು ನಾನು ಸ್ಟೋರ್ ಮಾಡಿಕೊಂಡ ಈ ಚಿಕನ್ನ ಮೇಲೆ ಅದರದರ ಹೆಸರನ್ನು ಬರೆದಿಡ್ತೇನೆ, ಯಾಕಂದರೆ ನನಗೆ ಮತ್ತೆ ಇದು ಮಿಸ್ ಆಗಬಾರ್ದಂತ. ನಂತರ ನಾನು ಕೆಲವು ಬೋನ್ಲೆಸ್ ಚಿಕನಿಂದ ಚಿಕನ್ ಕೀಮಾವನ್ನು ಮನೆಯಲ್ಲೇ ರೆಡಿ ಮಾಡ್ತಿದ್ದೇನೆ. ಸಪೋಸ್ ನಮಗೆ ಚಿಕನ್ ಕೀಮಾ ಸಮೋಸ ಮಾಡಬೇಕಿದ್ರೆ, ಇಲ್ಲಾಂದರೆ ಕೀಮಾದಿಂದ ಯಾವುದೇ ಡಿಶನ್ನು ಮಾಡಬೇಕಿದ್ರೆ ಆಗ ಇದು ತುಂಬಾ ಈಸಿ ಆಗ್ತದೆ. ಎಲ್ಲ ಪ್ಯಾಕೆಟ್ನ ಮೇಲೂ ನಾನು ಅದರದರದೇ ಹೆಸರನ್ನು ಬರೆದಿಟ್ಟಿದ್ದೇನೆ, ಯಾಕಂದರೆ ಮತ್ತೆ ಕನ್ಫ್ಯೂಸ್ ಆಗಬಾರ್ದಂತ. Ramzan ಪ್ರಿಪ್ರೇಷನಲ್ಲಿ ತುಂಬಾ ಸುಸ್ತಾಗ್ತದೆ, ಆದರೆ ಒಂದೆರಡು ದಿನ ಸ್ವಲ್ಪ ಕಷ್ಟಪಟ್ಟರೆ ಮತ್ತು 30 ದಿನ ಸ್ವಲ್ಪ ಆರಾಮಾಗಿರಬಹುದು. ಫ್ರೆಂಡ್ಸ್, ನಿಮಗೆ Ramzan ಪ್ರಿಪ್ರೇಷನ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಈ ಪುಣ್ಯ Ramzan ತಿಂಗಳಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೇನೆ. Thanks for watching.